karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಾಗಮಂಗಲದಲ್ಲಿ ರಾಜ್ಯ ಮಟ್ಟದ ನಾಗರಂಗ ನಾಟಕೋತ್ಸವ. ನಾಗಮಂಗಲ ಸಾಂಸ್ಕೃತಿಕ ನೆಲೆಯ ತವರೂರು. ಧಾರ್ಮಿಕ, ಶೈಕ್ಷಣಿಕ ವಿವಿಧ ಅಂಗಗಳಲ್ಲಿ ನಾಗಮಂಗಲ ತನ್ನದೇ ಆದ ವೈಶಿಷ್ಟ್ಯತೆಯಿಂದ ಕೂಡಿದ್ದು, ಈ ನೆಲದ ಒಡಲಲ್ಲಿ 7 ದಿನಗಳ ಕಾಲ ರಂಗಸಂಭ್ರಮ ಆಯೋಜನೆ ಮಾಡಲಾಗಿದೆ. ಈ ನೆಲದಲ್ಲಿ ತನ್ನದೇ ಆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತಿದ್ದು, ಇಲ್ಲಿ ಹಲವು ವರ್ಷಗಳಿಂದ ಕನ್ನಡ ಸಂಘದ ರಂಗ ಪರಂಪರೆಯು ನಾಟಕೋತ್ಸವದ ಹೆಜ್ಜೆ ಹಾಕುತ್ತಾ ಬರಲಾಗುತ್ತಿದೆ. ಈ ಬಾರಿಯೂ ನಾಟಕೋತ್ಸವ ವಿವಿಧ ಭಾಗಗಳಿಂದ ನಾಟಕ ತಂಡಗಳು ಭಾಗಿಯಾಗಲಿದ್ದು, ನವೆಂಬರ್ 23ರಿಂದ ನಟಧರ್ಮ, ಕೊಡಲ್ಲ ಅಂದರೆ ಕೊಡಲ್ಲ, ಮೀಡಿಯಾ, ಪ್ರಾಣ ಪದ್ಮಿನಿ, ತಾರಕ್ಕ ಬಿಂದಿಗೆ, ಮಾಯಾದೀಪ, ನಾಯಿಮರಿ ಹೀಗೆ ಹಲವು ನಾಟಕಗಳು 29ರವರೆಗೆ ನಡೆಯಲಿದೆ. ಡಾಕ್ಟರ್ SL Bhyrappa ನೆನಪಿನ ವೇದಿಕೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಾಗರಂಗ ನಾಟಕೋತ್ಸವ ಉದ್ಘಾಟನೆಯನ್ನು ಖ್ಯಾತ ಅನುವಾದಕರಾದ ಪ್ರಧಾನ ಗುರುದತ್ ಆಗಮಿಸಲಿದ್ದು, ರಂಗಗೌರವವನ್ನು ಹಿರಿಯ ರಂಗಕರ್ಮಿ ಚಲನಚಿತ್ರ ನಟರಾದ MS ಲಕ್ಷ್ಮೀದೇವಿಯವರು ಭಾಗವಹಿಸಲಿದ್ದಾರೆ.